ಆಧಾರವಾಗಿ ಭಕ್ತನದ ಸತ್ವದಿ ಭೂರಿದಯದೇ.
ಸೇತುವೆಯನ್ನು ಪರೀಕ್ಷಿಸುವುದಕ್ಕಾಗಿ ಬಂದಂತಹ ನಾನು, ಉದ್ದೇಶ ನಂದು ಅದಿದ್ದದ್ದಲ್ಲ. ಈ ಪಾರ್ಥನನ್ನು ಉಳಿಸಬೇಕು, ಹನುಮಂತನನ್ನು ರಕ್ಷಿಸಬೇಕು, ಅವನ ಮುಂಭಾಗದಲ್ಲಿ ಕಾಣಿಸ್ಕೊಳ್ಬೇಕನ್ನುವಂಥದ್ದೇ ಉದ್ದೇಶ. ಅದಕ್ಕೋಸ್ಕರ ಪಾರ್ಥ ಉಳಿಬೇಕು ಅಂತ ಆದರೆ ಈ ಸೇತುವೆಯು ಉಳಿಬೇಕಲ್ಲ. ಸೇತುವೆ ಉಳಿಬೇಕು ಅಂತ ಆದರೆ ಈ ಕಪಿವರನ ಆ ವಜ್ರಾಘಾತಕ್ಕೆ ಉಳಿಯುವಂಥ ಸಾಧ್ಯತೆಯೇ ಇಲ್ಲ. ಹಾಗೆ ಉಳಿಸಬೇಕು ಅಂತಾದರೆ ನಾನೇ ಕೂರ್ಮನಾಗಿ ಈ ಸೇತುವೆಯನ್ನು ಬೆನ್ನು ಕೊಡಬೇಕಾಗುತ್ತದೆ. ಈ ಸೇತುವೆಗೆ ಬೆನ್ನು ಕೊಡುವುದಕ್ಕಾಗಿ ಕೂರ್ಮನಾಗಿ ಇಲ್ಲಿದ್ದುಕೊಂಡು ಅಲ್ಲಿ ವೃದ್ಧನಾಗಿ ಅವರ ಮುಂಭಾಗದಲ್ಲಿ ಕಾಣಿಸಿಕೊಳ್ತೇನೆ ಅಂತ ನೋಡೋಣ. ಹನುಮ, ಇನ್ನೂ ತಡ ಮಾಡಬೇಕಾಗಿಲ್ಲ, ಅಲ್ಲಿವರೆಗೆ ಹೋಗಿ ಬಂದಾಯಿತು.
ಸ್ವಾಮೀನ್, ಇಲ್ವಲ್ಲ ಅಂದರೆ ಸಾಕ್ಷಿ ಇಲ್ಲದೆ ಆದದ್ದಂತ ಆಗಬಾರ್ದು.
ಆಗಬಾರ್ದು.
ಸಂಪೂರ್ಣ ನೋಡಿದ್ದೀರಿ.
ಗಟ್ಟಿಯಾದಂತಹ ಸೇತುವೆ, ಸಂಶಯವಿಲ್ಲ.
ಈ ಒಟ್ಟು ಪ್ರಕೃತಿಗೆ ನೀವೇ ಸಾಕ್ಷಿ ಅಲ್ವಾ?
ಹೌದು ಹೌದು ಹೌದು.
ಹಾಗಾದರೆ ನಿಮ್ಮ ಸಮ್ಮುಖದಲ್ಲಿ ಮತ್ತೆ ವೀರಾಂಜನೇಯ ಕಟ್ಟಿದಂತಹ ಸೇತುವೆಯನ್ನು ಮುರಿಯುವುದಕ್ಕೆ ಮುಂದಾಗಿದ್ದಾನೆ.
ಹಾ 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 ಹಾ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮರಳಿ ಸತ್ವದಿಂದ ಹೊಯ್ದು ಮುರಿಯಲಾರದನು ಮನದಿ ಮರುಗುತೆಂದನ ಸಮೀರ ವರಕುಮಾರನು. ಮರಳಿ ಸತ್ವದಿಂದ ಹೊಯ್ದು ಮುರಿಯಲಾರದೆ ಅದನ್ನು ಓ
ಏನಾಶ್ಚರ್ಯ,
ಏನು
ಏನಾಗಿ ಹೋಯಿತು ಇದು?
ಏನಾಯ್ತು?
ಛ, ಸರ್ವಶಕ್ತಿಯನ್ನು ವಿನಿಯೋಗಿಸಿ ಸೇತುವೆಯನ್ನು ಮುರಿಯುವುದಕ್ಕೆ ನಾನು ಮುಂದಾದೆ.
ಹಾ
ಶಕ್ತಿಯನ್ನೆಲ್ಲ ಉಪಯೋಗ ಮಾಡಿ ರಾಮ ಸ್ಮರ ರಾಮನಾಮ ಸ್ಮರಣೆಯನ್ನು ಮಾಡುತ್ತಾ ಸೇತುವೆಯನ್ನು ಒದೆದೆ, ಮತ್ತೆ ಮತ್ತೆ ಒನೆದೆ, ಸೇತುವೆಯ ಮೇಲೆ ಕುಣಿದಾಡಿದೆ.
ಆಗಲಿಲ್ಲ.
ಸೇತುವೆ ಜಗ್ಗುವುದಿಲ್ಲ.
ಅರರೇ ರಾಮ ಭಕ್ತನೆಂಬ
ಅಯ್ಯೋ ಅಯ್ಯೋ, ಏನಾಯಿತು ರಾಮ?
ಬಿರುದು ಪೋಯಿತೆ. ಅರರೇ ರಾಮ ಭಕ್ತನೆಂಬ
ಹೋಯಿತೆ.
ಬಿರುದು ಹೋಯಿತೆ ಅಕಟ. ಇರಲು ಸಫಲವಾವುದಿದನು ತೊರೆವೆನೆಂದನು. ಅರರೇ ರಾಮ ಭಕ್ತನೆಂಬ ಬಿರುದು ಪೋಯಿತೆ ಅಕಟ ಆ ಆ
ಅಕಟ ಏನಾಗಿ ಹೋಯಿತು? ಛೆ, ರಾಮನ ಬಂಟ ಹನುಮಂತ ಎನ್ನುವಂಥ ನನ್ನ ಬಿರುದಿನ ಗೊಂಡೆ ಕಳಚಿ ಬಿತ್ತೆ. ಶ್ರೀರಾಮ, ಅದು ಪಂಪಾ ತೀರದಲ್ಲಿ ನಿನ್ನ ಸೇವೆಯ ಭಾಗ್ಯವನ್ನು, ಆ ವೃತವನ್ನು ಕೈಕೊಂಡಂಥ ಆ ಕ್ಷಣದಿಂದ ನೀನು ಪರಂಧಾಮವನ್ನು ಐದುವವರೆಗೆ ಅದೆಷ್ಟು ಬಗೆಯಲ್ಲಿ ನಿನ್ನ ಸೇವೆಯನ್ನು ಮಾಡಿದೆ ಸ್ವಾಮಿಯೇ. ಕರುಣಾ ಸಮುದ್ರನೇ, ನನ್ನ ಸೇವೆಯಲ್ಲಿ, ನನ್ನ ಅಖಂಡವಾದ ರಾಮ ಭಕ್ತಿಯಲ್ಲಿ ಅದೇನು ಕುಂದು ಕಂಡೆ ಸ್ವಾಮಿ ನೀನು? ಕರುಣೆಯ ನಿನ್ನ ಸಮುದ್ರ ಈ ಹೊತ್ತಿಗೆ ಈ ಹನುಮಂತನ ಪಾಲಿಗೆ ಬತ್ತಿ ಹೋಯಿತೆ. ನಾನು ಶ್ರೀರಾಮ ಭಕ್ತಿ ವಿಹೀನನಾಗಿ ಹೋದೇನೆ. ಏನು ಕೊರತೆ ಕಂಡೆ ಸ್ವಾಮಿ ನನ್ನ ಸೇವೆಯಲ್ಲಿ? ಸರ್ವಶಕ್ತಿಯನ್ನು ಉಪಯೋಗಿಸಿ ಈ ಸೇತುವನ್ನು ಭಂಗಿಸುವುದಕ್ಕೆ ಮುಂದಾದರೆ ನನ್ನ ಪ್ರಯತ್ನ ಫಲಿಸುತ್ತಾ ಇಲ್ಲ. ಮತ್ತೆ ಮತ್ತೆ ರಾಮ ಮಂತ್ರವನ್ನು ಜಪಿಸುತ್ತಾ, ಅಲ್ಲ ರಾಮನ ಶ್ರೀರಾಮ ಜಯಘೋಷವನ್ನು ಮಾಡುತ್ತಾ ಸೇತುವೆಯನ್ನು ಮುರಿದಕ್ಕೆ ಪ್ರಯತ್ನ ಮಾಡಿದರೆ ಎಲ್ಲವೂ ನಿಷ್ಫಲವಾಗಿ ಹೋಯಿತು ಸ್ವಾಮಿ. ಈ ಹನುಮನ್ ನಿನಗೆ ಬೇಡವಾಗಿ ಹೋದನೆ, ನನ್ನ ಸೇವೆ ನಿನಗೆ ಸಾಕಾಗಿ ಹೋಯಿತೆ. ಶ್ರೀರಾಮ ಭಕ್ತನೆಂಬಂತ ಅಲ್ಲ ಶ್ರೀರಾಮನ ಸೇವೆಯನ್ನು ಮಾಡುತ್ತಾ ಬಂದಂಥ ಈ ಆಂಜನೇಯನಿಗೆ ಇನ್ನು ಮುಂದೆ ಪರರ ಸೇವೆಯನ್ನು ಮಾಡುವಂಥ ದುಸ್ಥಿತಿ ಕರುಣಾರ್ಣವಾದಂಥ ನೀನು ಕರುಣಿಸಿದೆಯ ಸ್ವಾಮಿ. ಯಾಕೆ ಹೀಗೆ ಮಾಡಿದೆ ಶ್ರೀರಾಮ? ಶ್ರೀರಾಮ, ಏನು ಕೊರತೆ ಕಂಡೆ ಸ್ವಾಮಿ ನನ್ನಲ್ಲಿ?
ಆಂಜನೇಯ,
ಸ್ವಾಮಿ.
ಯಾರು ಗೊತ್ತಾಯ್ತಾ ನಿನಗೀಗ?
ಹಾ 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 ರಾಮ ಶ್ರೀರಾಮ ಸುಪ್ರಸನ್ನ ನಾಮ, ಧನ್ಯನಾದೆ ಧನ್ಯನಾದೆ ಧನ್ಯನಾದೆ.
ಯಾರನ್ನು ಕುರಿತು ನೀನು ಸ್ಮರಣೆಯನ್ನು ಮಾಡಿದ್ಯೋ? ಹಾ ಹಾ, ನನ್ನ ಪರಿಚಯ ಸಿಕ್ಕಿತು ಅಂತ ಭಾವಿಸ್ತೇನೆ ನಾನು.
ಹಾ
ವೃದ್ಧ ಬ್ರಾಹ್ಮಣನಾಗಿ ನಿನ್ನ ಮುಂಭಾಗದಲ್ಲಿ ಕಾಣಿಸಿಕೊಂಡವ, ನಿಮ್ಮಿರುವವರ ಮುಂಭಾಗದಲ್ಲಿ ವೃದ್ಧ ಬ್ರಾಹ್ಮಣನೇ ನಾನು.
ಹಾ ಹಾ
ನಿಮ್ಮನ್ನು ಪರೀಕ್ಷಿಸುವುದಕ್ಕೋಸ್ಕರವಾಗಿ ನಾನು ಬಂದವ.
ನನ್ನನ್ನು ಪರೀಕ್ಷಿಸುವುದಕ್ಕಾಗಿ
ಹೌದು ಹೌದು ಹೌದು. ಯುಗ ಯುಗಗಳಲ್ಲಿ ನಿನಗೆ ಅವತಾರವನ್ನು ತೋರಿಸ್ತೇನೆ, ದರ್ಶನವನ್ನು ಕೊಡ್ತೇನೆ ಅಂತ ಅವತ್ತು ಹೇಳಿದವ ನಾನು.
ಹೇಳಿದ್ದಿ.
ಹಾಗಿರುವಾಗ ನಿನ್ನ ಭಕ್ತಿಯ ಭಾವ ಹೇಗುಂಟು ಅಂತ ತಿಳ್ಕೊಳ್ಬೇಕಿತ್ತು ನನಗೆ.
ಹ್ಮ್
ಅದಕ್ಕೋಸ್ಕರವಾಗಿ
ವತಕುಮಾರಗೆ ಬರಿದಿನಿ ಮನದಲ್ಲಿ ಸೋತೆ ಬರಿದಿನಿ ಮನದಲ್ಲಿ ಸೋತೆನೆಂದೆಣಿಸದಿರು, ಆತನ ಪಕ್ಷಪಾತದುಳ್ಮಯ್ಯಂತೆ ನಾ ಸೇತುವೆಗಿದು ದಿಟವು ವಾತ ಕುಮಾರ ಕೇಳ್, ಬರಿದೆ ಮನದಲ್ಲಿ ಸೋತೆನೆಂದೆನಿಸದಿರು. ಆಗ ಆ
ಹನುಮ, ನೀನು ಸೋತೆ ಅಂತ ನೀನು ಮನಸ್ಸಲ್ಲಿ ಭಾವಿಸಿಕೊಳ್ಳುತ್ತಾ ಇದ್ದೀಯ.
ಪ್ರಭು, ಸೋತದ್ದಲ್ವೇ?
ಖಂಡಿತವಾಗಿ ಸೋತದ್ದಲ್ಲ.
ಪ್ರತ್ಯಕ್ಷ ನೋಡ್ತಾ ಇದೆಯಲ್ಲ.
ಮುರಿಲಿಕ್ಕಾಗ್ಲಿಲ್ಲ ಅಷ್ಟೇ ಹೊರತಾಗಿ ಬೇರೆ ಏನಾದರೂ ಉಂಟಾ ಸೋ ಸೋಲುವುದಕ್ಕೆ ನೀನು ಹೇಳುವಂತಹ?
ಮುರಿಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅಲ್ಲಿಗೆ ನಾನು ಸೋತೆ ಅಂತ ಆಯ್ತಾ ಇಲ್ವಾ?
ಅದು ಹೇಗೆ ಸೋತೆ ಅಂತ ಆಗುತ್ತೀವಿ?
ಮತ್ತೆ ನಮ್ಮ ಪ್ರತಿಜ್ಞೆಯೇ ಹಾಗೆ.
ನೀನು ಸೋತದ್ದಲ್ಲ. ಒಂದು ವೇಳೆಗೆ ನಿನಗೆ ಮುರಿಲಿಕ್ಕಾಗಲಿಲ್ಲ ಅಂತ ಆದರೆ
ನಾನು ಅರ್ಜುನನ ದಾಸನಾಗಬೇಕು.
ದಾಸನಾಗಬೇಕು.
ಹೌದು.
ಹಾಗೆ ದಾಸ ಆಗುವುದಕ್ಕೆ ಬೇಕಾಗಿ ಇಂತಹ ಒಂದು ಘಟನೆ ನಡೆದದ್ದಾಗಿ ಹೊರತಾಗಿ ಬೇರೆ ಏನೂ ಅಲ್ಲ.
ಹಾ, ಘಟನೆಯ ಏನು ಸ್ವಾಮಿ ಅದು?
ಹೌದೌದು, ಕಾರ್ಯ ಕಾರಣ ಸಂಬಂಧ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಅಲ್ಲ ಅತ್ತೀತ ಅಲುಗಾಡುವುದಕ್ಕೆ ಸಾಧ್ಯವಿಲ್ಲಂತೆ.
ಹಾ,
ಜಗನ್ನಾಟಕ ಸೂತ್ರಧಾರಿ ಎನ್ನುವಂತಹ ಬಿರುದನ್ನು ಪತ್ತಂತಹ ನಾನು ಆ ನಾಟಕ ಸೂತ್ರವಾಗಿ ಸೂತ್ರವಾಗಿ ನಡಿಬೇಕೆಂದ್ರೆ ಇಂಥದ್ದೊಂದು ಘಟನೆ ಆಗಬೇಕು ಅಂತ ಇಷ್ಟೆಲ್ಲ ಮಾಡಬೇಕಾಯಿತು.
ನೀನೆ. ಹಾ ಹಾ ಹಾ
ನಿನ್ನ ಯಾವತ್ತು ಸಮಕ್ಷಮದಲ್ಲಿ ನಾನು ಆಗ ವೃದ್ಧ ಬ್ರಾಹ್ಮಣನಾಗಿ ಸೇತುವೆ ಆ ಕಡೆಗೆ ಹೋದೆ ಅಲ್ಲ, ಹೋದಂತಹ ನಾನು ಆತನ ಪಕ್ಷಪಾತಿಯಾಗಿದ್ದುಕೊಂಡು ಸೇತುವೆಗೆ ಕೂರ್ಮನಾಗಿ ಆಧಾರವನ್ನು ಕೊಟ್ಟವ.
ಹ್ಮ್ ಹ್ಮ್ ಹಾ ಹಾ
ಹಾಗೆ ಆಧಾರವಾಗಿ ನಾನಿದ್ದದ್ರಿಂದಲೇ ಆ ಸೇತುವೆಯನ್ನು ನಿನಗೆ ಮುರಿಯಲಿಕ್ಕೆ ಆಗಲಿಲ್ಲ.
ಹಾ ಹಾ
ಈತನ ಪಕ್ಷಪಾತ ಅಂತ ಹೇಳಿದಾಗ ಏನು ಅಂತ ನಿನಗೆ ಅರ್ಥ ಆಗಿರ್ಬೋದು.
ಹ್ಮ್ ಹೌದು.
ಧರ್ಮವನ್ನು ಉಳಿಸುವಲ್ಲಿ
ಈಗ ನೀನು
ಹೌದು, ಈಗ ಕೃಷ್ಣಾವತಾರದಲ್ಲಿ ನಾನಿದ್ದೇನೆ.
ಓ ಹೋ ಹೋ
ಕೃಷ್ಣಾವತಾರದಲ್ಲಿರುವಂತಹ ಈ ಹೊತ್ತಿನಲ್ಲಿ ನನ್ನ ಪರಮಸಖನಾಗಿ ಆತ ಇದ್ದಾನೆ ಅರ್ಜುನ.
ಹ್ಮ್ ಅಂದ್ರೆ ತ್ರೇತೆಯ ರಾಮನೇ, ದ್ವಾಪರದ ಕೃಷ್ಣ.
ಈಗ ಕೃಷ್ಣ, ಹೌದು, ಆ ಕೃಷ್ಣನೇ ಈಗ ಈಗ ಕೃಷ್ಣನಾಗಿರುವಂತಹ ನಾನು ಹಿಂದೆ ರಾಮನಾಗಿದ್ದಾಗ ನಿನ್ನ ಯಾವತ್ತು ಭಕ್ತಿಯ ಭಾವಕ್ಕೆ ಒಲಿದ ಒಲಿದವ ನಾನು, ನಿನ್ನ ಮೂಲಕವಾಗಿ ಧರ್ಮದ ಕಾರ್ಯಗಳನ್ನೆಲ್ಲ ನಾನು ಮಾಡಿಸಿದವ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಈ ದ್ವಾಪರದಲ್ಲಿ ಅವನ ಮೂಲಕ ನನಗೆ ಧರ್ಮ ಸಂಸ್ಥಾಪನೆಯ ಕಾರ್ಯ ಆಗಬೇಕು.
ಹಾ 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 ಹ್ಮ್
ಅವನ ಮೂಲಕ ಆಗಬೇಕು ಅಂತ ಆದರೆ ಕೇವಲ ಒಬ್ಬ ಸಾಕಾಗುವುದಿಲ್ಲ, ಅವನ ಜೊತೆಯಲ್ಲಿ ನೀನು ಕೂಡ ಬೇಕು.
ಹಾ ಹೌದೇ?
ನೀನು ಬೇಕು ಎನ್ನುವಂತಹ ಉದ್ದೇಶದಿಂದಲೇ ನಿಮ್ಮೀರುವರನ್ನು ಒಟ್ಟಾಗಿಸುವುದಕ್ಕೆ ಬೇಕಾಗಿ ಇಂತಹ ಒಂದು ನಾಟಕ ಮಾಡಬೇಕಾಗಿ ಹೊರತಾಯ್ತು, ಬೇರೆ ಏನೂ ಅಲ್ಲ.
ಹೇಗೆ? ಹಾ ಹ್ಮ್ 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 ಹ್ಮ್
ಆದ್ದರಿಂದ ಅವನ ದಾಸನಾಗಿರುವುದು ಅಂತ ಹೇಳಿದ್ರೆ ಏನು?
ಹಾ
ನನ್ನ ಸಖ ಅವ, ನನ್ನ ಸಖನ ಜೊತೆಯಲ್ಲಿ ನೀನಿರುವುದಷ್ಟೇ ಹೊರತಾಗಿ ಯಾವ ರೀತಿಯಲ್ಲೂ ನೀನು ಸೋತದ್ದಲ್ಲ.
ಹಾ ಹಾ ಹ್ಮ್
ಮನಸ್ಸಲ್ಲಿ ಕ್ಲೇಶ ಬೇಡ, ಯಾವುದೇ ರೀತಿಯಾದಂತಹ ಖೇದವೂ ಬೇಡವಯ್ಯ.
ಹಾ ಹಾಗಿದ್ರೆ ಸದ್ಯ ಉಂಟಾದಂಥ ಈ ಆಂಜನೇಯನ ಪರಾಭವ, ಕ್ಷಣಿಕವಾದ ಪರಾಭವ, ಅದು ನಿನ್ನ ಸಂಕಲ್ಪ ಅಂದ ಮೇಲೆ ನನಗೆ ಸೋಲಿನ ವ್ಯಥೆ ಇಲ್ಲ.
ಹಾ ಹಾ ಹೌದು ಹೌದು, ಹೌದು, ಇಲ್ಲ ಅಲ್ವೇ?
ಇಲ್ಲ ಇಲ್ಲ.
ಹಾಗಿದ್ರೆ ಅವನಿಗೂ ಸ್ವಲ್ಪ ಹೇಳಬೇಕಾಗುತ್ತದೆ.
ಹಾ
ನಾನು ಯಾರು ಎನ್ನುವಂಥದ್ದನ್ನು ಕೃಷ್ಣನಾಗಿ ಆತನ ಮುಂಭಾಗದಲ್ಲಿ ತೋರಿಸ್ಕಳಿಸುತ್ತೇನೆ.
ಹಾ
ಅರ್ಜುನ
ದೇವ,
ವೃದ್ಧ ಬ್ರಾಹ್ಮಣನಾಗಿದ್ದು ಬಂದವ ನಾನೇ ಆಗ.
ಗೊತ್ತಾಯಿತು,
ನೀನು ಸಾಯುವುದಿಲ್ಲ ಎನ್ನುವಂಥದ್ದು ನನಗೆ ಮೊದಲೇ ಗೊತ್ತಿತ್ತು.
ಅರ್ಥ ಆಯಿತು.
ಯಾಕೆ ಗೊತ್ತೇ? ನೀನು ಅಗ್ನಿಯನ್ನು ರಚಿಸಿದೆಯಲ್ಲ, ಯಾವ ಅಗ್ನಿ ಅದು?
ಆ
ಅದು ಆಹ್ವಾನೀಯ.
ಆ
ಯಜ್ಞ ಯಾಗಕ್ಕೆ ಯಾರು ಆಹ್ವಾನಿಸ್ತಾರೋ ಆಗ ಬರುವಂಥ ಅಗ್ನಿ ಅದು.
ಆ
ನೀನು ಸಾಯ್ಬೇಕಿದ್ರೆ ದಕ್ಷಿಣ ಅಗ್ನಿ ಬೇಕಿತ್ತಲ್ಲಿ, ಚಿತ್ತಾಗ್ನಿ ಅದಿರಲಿಲ್ಲ ಅಲ್ಲಿ.
ಆ ಆ
ಅಲ್ಲಿ ಇದ್ದಂಥ ಆಹ್ವನೀಯ ಅಥವಾ ಗಾರ್ಹಪತ್ಯವೂ ಅಲ್ಲ, ಗೃಹಸ್ಥರು ಪೂಜಿಸುವಂತಹ ಗಾರ್ಹಪತ್ಯವೂ ಅಲ್ಲ.
ಆ ಆ
ಹಾಗಿದ್ರೆ ನೀನು ಸಾಯುವುದಿಲ್ಲ ಎನ್ನುವಂಥದ್ದು ಮೊದಲೇ ನನ್ನ ಸಂಕಲ್ಪ.
ಆ
ಆದರೂ ಇವನು ನಿನ್ನ ಸೇವಕನಾಗಿ ಬರಬೇಕು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಬೇಕಾಯಿತು.
ಆ
ವೃದ್ಧ ಬ್ರಾಹ್ಮಣನಾಗಿ ಬಂದದ್ದು ಆ ಸೇತುವೆಗೆ ನಿನ್ನ ಶಕ್ತಿ ಸಾಲಲಿಲ್ಲ, ಅದಕ್ಕೆ ಕೂರ್ಮನಾಗಿ ನಾನು ಆವ ಆಧರಿಸಿ ನಿಂತವ.
ಆ
ಹಾಗಾಗಿ ಅವನಿಗೆ ಅದನ್ನು ಮುರಿಯಲಿಕ್ಕೆ ಆಗಲಿಲ್ಲ. ಆ ಮೂಲಕವಾಗಿ ನಿನ್ನ ಸೇವಕನಾಗಿ ಅವ ಬರ್ತಾನೆ, ನೀನು ನನ್ನ ಸಖನಾಗಿ ಇದ್ದೀಯ, ಆತನೂ ಸಖನಾಗಿ ನಿನ್ನ ಜೊತೆಗೆ ಇಡ್ತಾನೆ ಇಲ್ವ ಅಲ್ಲಿಗೆ. ಧರ್ಮದ ರಕ್ಷಣೆಯೇ ನನ್ನ ಮುಖ್ಯ ಉದ್ದೇಶ. ಆದ್ದರಿಂದ ಮನಸ್ಸಲ್ಲಿ ಖೇದ ಬೇಡ. ಹನುಮಂತ ಇವ ಎನ್ನುವಂಥದ್ರಲ್ಲಿ ಯಾವುದೇ ಸಂಶಯ ಬೇಡ.
ಆ
ಅವನನ್ನು ನಿನ್ನ ಸಖನಾಗಿ ಇರಿಸಿಕೊಳ್ಬೇಕು, ಇದೇ ನನ್ನ ಆಶಯ.
ಆ ಮುಂದೆ ಕ್ಷಮಾಯಾಚನೆಯನ್ನು ಅವರಲ್ಲಿ ಮಾಡ್ತೇನೆ.
ಹೌದು ಹೌದು, ಮಾಡಬೇಕು ಮಾಡಬೇಕು.
ಧನ್ಯವಾದಗಳು. ಆತ್ಮೀಯ.